ನಮ್ಮೆಲ್ಲರ ಜನ್ಮ ಜನ್ಮಾಂತರಗಳ ಪಾಪಗಳ ಪ್ರತಿಫಲವಾಗಿ ಇವತ್ತು ನಾನಾ ವಿಧ ದುಃಖಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ ರೋಗಗಳ ಮೂಲವನ್ನು ತಿಳಿದು ರೋಗಗಳನ್ನು ಪರಿಹಾರ ಮಾಡಿಕೊಳ್ಳುವ ಪ್ರಯತ್ನವನ್ನು ಬುದ್ಧಿವಂತರು ಮಾಡುವಂತೆ ನಮ್ಮೆಲ್ಲರ ದುಃಖಗಳ ಮೂಲ ಏನು ಅಂತ ಚೆನ್ನಾಗಿ ತಿಳಿದು ಅಂತಹ ಪಾಪಗಳನ್ನು ಕಳೆದುಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ನಾವು ಬುದ್ಧಿವಂತರಾಗ್ತೇವೆ ದೋಷಸ್ಥ ದೃಷ್ಟ ಗುರು ಲಾಘವಂ ಯಥಾ ಭಿಷತ್ ಭಿಷಚ್ ಚಿಕಿತ್ಸೇತ ರುಜಾಂ ನಿಧಾನವಿತು ಎಂಬುದಾಗಿ ಶುಕಾಚಾರ್ಯರು ಪರೀಕ್ಷಿದ್ರಾಜರಿಗೆ ತಿಳಿಸ್ತಾರೆ ಹೀಗಾಗಿ ನಮ್ಮೆಲ್ಲರ ದುಃಖಗಳ ಮೂಲ ನಾವೇ ಮಾಡಿದ ಜನ್ಮಾಂತರದ ಪಾಪಗಳು ಇನ್ನೊಬ್ಬರ ಮೇಲೆ ನಾವು ಹಾಕ್ತೇವೆ ಅವರಿಂದ ದುಃಖ ಆಯಿತು ಇವರಿಂದ ಆಯಿತು ಅಂತ ಸುಖಸ ದುಃಖಸ್ಯ ನಕೋಪಿ ದಾತ ಪರೋ ದದಾತೀತಿ ರೇಷಾ ಅಹಂ ವೃಥಾಭಿಮಾನ ಸ್ವಕರ್ಮ ಸ್ವಕರ್ಮಸೂತ್ರಗ್ರಥಿತೋ ಹಿ ಲೋಕಃ ನಾವು ನಾವು ಮಾಡಿದ ಕರ್ಮಗಳೇ ನಮ್ಮ ಸುಖದುಃಖಗಳಿಗೆ ಕಾರಣ ಹಾಗಾಗಿ ಮಾಡಿದ ಪಾಪಗಳನ್ನು ಕಳೆದುಕೊಳ್ಳುವ ಪ್ರಾಯಶ್ಚಿತ್ತವನ್ನು ನಾವು ಮಾಡಬೇಕು ಮತ್ತೆ ಇಂತಹ ಪಾಪಗಳನ್ನು ಮಾಡಬಾರದು ಎಂಬ ತಿಳುವಳಿಕೆ ಇರಬೇಕು ಆ ನಿರ್ಧಾರ ಇರಬೇಕು ಪಶ್ಚಾತ್ತಾಪ ಆಗಬೇಕು ಮಾಡಿದ್ದಕ್ಕೆ ಮನಸ್ಸಿಗೆ ನೋವಾಗಿರಬೇಕು ಕಸಿವಿಸಿಯಾಗಿರಬೇಕು ಅದೇ ಒಂದು ಪ್ರಾಯಶ್ಚಿತ್ತ ಮೊದಲು ಹಂತದಲ್ಲಿ ಆ ನಂತರ ನಾವು ಬೇರೆ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡ್ರೆ ಅದು ಸಾರ್ಥಕ ಪಾಪಗಳನ್ನು ಹೀಗೆ ಮಾಡೋದೇನೇನೋ ನಿರ್ಧಾರ ಇಟ್ಟುಕೊಂಡು ಪಾಪ ಮಾಡೋದು ಮತ್ತೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು ಅನೇಕ ಪ್ರಾಯಶ್ಚಿತ್ತಗಳನ್ನು ಹೇಳಿದ್ದಾರೆ ಹಾಗಾದರೆ ಪಾಪಗಳನ್ನು ಮಾಡುವುದಕ್ಕೇನು ಭಯ ಇಲ್ಲ ಯಥೇಚ್ಛವಾಗಿ ಮನ ಬಂದಂತೆ ಕಂಡ ಕಂಡಲ್ಲಿ ತಿಂದು ಕಂಡ ಕಂಡದ್ದನ್ನು ಮಾಡಿ ಆಮೇಲೆ ಪ್ರಾಯಶ್ಚಿತ್ತ ಮಾಡಿಕೊಳ್ತೇನೆ ಅಂತ ಪಂಚಗವ್ಯ ಪ್ರಾಶನವೋ ಹೋಮ ಹವನಗಳು ಇನ್ಯಾವುದೋ ವ್ರತ ನಿಯಮಗಳನ್ನು ನಾನು ಮಾಡುತ್ತೇನೆ ಒಂದು ತಿಂಗಳು ಪಾಪ ಮಾಡುವುದು ಒಂದು ದಿನ ಪ್ರಾಯಶ್ಚಿತ್ತ ಮಾಡುವುದು ಈ ರೀತಿ ಶಾಸ್ತ್ರ ಒಪ್ಪುವುದಿಲ್ಲ ಏನೋ ಒತ್ತಡಕ್ಕೆ ಮಣೆದು ಮಾಡಿದ ತಪ್ಪಿಗೆ ಮನ ಮಣೆದು ಅಹಂಕಾರ ಮುರಿದು ಭಗವಂತನ ಪಾದಗಳಿಗೆ ಎರಗಿ ಇನ್ನು ಮತ್ತೆ ಇಂತಹ ಪಾಪಗಳನ್ನು ಮಾಡುವುದಿಲ್ಲ ಅಂತ ಒಪ್ಪಿ ಮಾಡಿದ ತಪ್ಪಿಗೆ ಕ್ಷಮ ಕೇಳಿ ಪ್ರಾಯಶ್ಚಿತ್ತವನ್ನು ಮಾಡುವುದಕ್ಕೆ ಮುಂದಾದರೆ ಅಂತಹ ಪ್ರಾಯಶ್ಚಿತ್ತಕ್ಕೆ ಭಗವಂತ ಕೃಪಾದೃಷ್ಟಿಯಿಂದ ಮೆಚ್ಚಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡುತ್ತಾನೆ ಪ್ರವೇಶ ಮಾಡಿ ಪೃಥ್ವಿಯಲ್ಲಿ ಧಾನ್ಯಗಳು ಬೆಳೆಯುವಂತೆ ಮಾಡ್ತಾನೆ ಗೋ ಅಂದ್ರೆ ಕಿರಣಗಳು ಉಷ್ಣಾಮಿ ಚೌಷಧಿ ಸರ್ವ ಸೋಮೋಭೂ ಸೂರ್ಯ ಸೂರ್ಯಚಂದ್ರರ ಕಿರಣಗಳಲ್ಲಿಯೂ ತಾನು ಪ್ರವೇಶ ಮಾಡಿ ಅವುಗಳ ಮೂಲಕವಾಗಿಯೂ ಈ ಧಾನ್ಯಗಳನ್ನು ಬೆಳೆಸಿ ನಮಗೆ ಪೌಷ್ಟಿಕ ಆಹಾರಗಳನ್ನು ದೇವರು ಕೊಡ್ತಾನೆ ಹಾಗಾದ್ರೆ ಗೋವಿಂದ ಗೋವಿಂದ ಆಕಳಿನಲ್ಲಿದ್ದವ ಗೋವಿಂದ ಪೃಥ್ವಿಯಲ್ಲಿದ್ದವ ಗೋವಿಂದ ಸೂರ್ಯಚಂದ್ರರ ಕಿರಣಗಳಲ್ಲಿದ್ದವ ಅಂತಹ ಭಗವಂತ ಅಲ್ಲೆಲ್ಲ ಕಡೆಗಿದ್ದು ಈ ಪೌಷ್ಟಿಕ ಆಹಾರಗಳ ಸೃಷ್ಟಿ ಮಾಡ್ತಾನೆ ಮಾತ್ರವಲ್ಲ ಸೂರ್ಯನ ಕಿರಣಗಳಲ್ಲಿದ್ದು ಎಷ್ಟು ರೋಗಾಣುಗಳನ್ನು ನಾಶ ಮಾಡುತ್ತಾನೆ ಆರೋಗ್ಯಂ ಭಸ್ಕರಾದಿಚ್ಚೆ ಹೀಗಾಗಿ ಆ ಗೋವಿಂದ ಎಂಬ ಶಬ್ದದ ಹಿನ್ನೆಲೆಯಲ್ಲಿ ಭಗವಂತ ನಮಗೆ ಆರೋಗ್ಯವನ್ನು ನೀಡುವುದಕ್ಕೆ ಬೇಕಾದ ಬಹಳಷ್ಟು ಅಂಶಗಳಿವೆ ಈ ಎಲ್ಲ ಹಿನ್ನೆಲೆಯಲ್ಲಿ ಆ ಪರಮಾತ್ಮನ ಚಿಂತನವನ್ನು ಮಾಡ್ತಾ ಗೋವಿಂದ ಅಂತ ಹೇಳಿದರೆ ಊಟಕ್ಕೆ ಕೂಡುವ ಮೊದಲು ಯಾಕೆ ಗೋವಿಂದ ಅನ್ನಬೇಕು ಅವನು ತಾನೆ ಹೊಟ್ಟೆಗೆ ಹಾಕ್ತಾ ಇರೋದು ಭೂಮಿಯಲ್ಲಿದ್ದು ಅವನು ತಾನೇ ಸೂರ್ಯನಲ್ಲಿ ಚಂದ್ರನಲ್ಲಿ ಅವನ ಕಿರಣಗಳಲ್ಲಿ ಇದ್ದು ನಮಗೆಲ್ಲ ಈ ಶಕ್ತಿಯನ್ನ ಕೊಡೋದು ಎಲ್ಲ ಇದೆ ಭೂಮಿ ಇದೆ ಒಳ್ಳೆ ಧಾನ್ಯವನ್ನು ಬೆಳೆಸಿದೆ ಸೂರ್ಯ ಚಂದ್ರರ ಕಿರಣಗಳಿಂದ ಒಳ್ಳೆ ಔಷಧಿ ವನಸ್ಪತಿಗಳೆಲ್ಲ ಬೆಳೆದವು ಧಾನ್ಯ ಎಲ್ಲ ಸಿಕ್ತು ತಿನ್ಲಿಕ್ಕೆ ಗತಿ ಇಲ್ಲ ದೇಹದಲ್ಲಿ ಇಂದ್ರಿಯಗಳಲ್ಲಿ ಶಕ್ತಿ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಗೋ ಅಂದ್ರೆ ಇಂದ್ರಿಯಗಳು ಅಂತ ಅರ್ಥ ಇದೆ ನಮ್ಮೆಲ್ಲರ ಇಂದ್ರಿಯಗಳಲ್ಲಿತ್ತು ಆ ಇಂದ್ರಿಯಗಳಿಂದ ತಿನ್ನುವ ಶಕ್ತಿಯನ್ನು ನಮಗೆ ಕೊಡ್ತಾನೆ ಸ್ಪಶ್ಯನ್ ಶುಣ್ವನ್ ಸ್ಪಶನ್ ಜಿಗ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ತೋರಿಸುವ ತಿನ್ನಿಸುವ ಉಣ್ಣಿಸುವ ಎಲ್ಲ ಕಾರ್ಯಗಳನ್ನು ಪರಮಾತ್ಮ ಇಂದ್ರಿಯಗಳಲ್ಲಿದ್ದು ಮಾಡುತ್ತದೆ ಆದ್ದರಿಂದ ಗೋವಿಂದ ಆ ಇಂದ್ರಿಯಗಳಲ್ಲಿದ್ದು ಯಾವ ರೀತಿ ಆಹಾರದ ಸೇವನೆ ಮಾಡಬೇಕು ಯಾವ ರೀತಿ ವಿಹಾರವನ್ನು ಮಾಡಬೇಕು ಆ ರೀತಿಯಲ್ಲಿ ನಾವು ಮಾಡಿದರೆ ಆರೋಗ್ಯವಂತರಾಗ್ತೇವೆ ಅದನ್ನು ಇಂದ್ರಿಯಗಳಲ್ಲಿದ್ದು ನಮಗೆ ಪ್ರೇರಿಸುವವ ಭಗವಂತ ಗೋವಿಂದ ಬೇರೆ ಎಲ್ಲ ವಿಷಯಗಳ ಬಗ್ಗೆ ನಾವು ತಿಳಿತೇವೆ ಹೇಗೆ ಬದುಕಬೇಕು ಅನ್ನುವುದರ ಬಗ್ಗೆ ಯಾವ ಆಹಾರ ಇರಬೇಕು ಯಾವ್ದು ಇರಬಾರದು ಅನ್ನುವುದರ ಬಗ್ಗೆ ಶಾಸ್ತ್ರಗಳನ್ನ ಓದಿ ಆಯುರ್ವೇದಾದಿ ಶಾಸ್ತ್ರಗಳಿಂದ ಇತಿಹಾಸ ಪುರಾಣಾದಿಗಳಿಂದಲೂ ಕೂಡ ನಾವು ಅದನ್ನು ತಿಳಿಯಬೇಕು ನಿಜವಾಗಿ ನಮ್ಮ ಇತಿಹಾಸ ಗ್ರಂಥ ಮಹಾಭಾರತ ಅಥವಾ ಪುರಾಣಗಳು ರಾಮಾಯಣಾದಿಗಳು ಎಷ್ಟು ಅದ್ಭುತವಾದ ಗ್ರಂಥ ಧರ್ಮ ಗ್ರಂಥಗಳಲ್ಲಿ ಕೇವಲ ಧರ್ಮ ಪರೋಪಕಾರ ಇಂತಹ ಸ್ಥೂಲ ವಿಷಯಗಳು ಬರಬಹುದು ಆದರೆ ನಮ್ಮ ಭಾರತೀಯ ಇತಿಹಾಸ ಪುರಾಣ ಗ್ರಂಥಗಳಲ್ಲಿ ದೇವರು ಮಾಡಿದ ಉಪಕಾರ ಅನುಗ್ರಹ ಎಷ್ಟು ದೊಡ್ಡದು ಅಂದ್ರೆ ಅತಿ ಸಣ್ಣ ವಿಷಯದಿಂದ ಹೇಗೆ ಏಳಬೇಕು ಹೇಗೆ ಕೂಡಬೇಕು ಹೇಗೆ ಸ್ನಾನ ಮಾಡಬೇಕು ಹೇಗೆ ತಿನ್ನಬೇಕು ಏನು ತಿನ್ನಬೇಕು ಯಾವ ಕಾಲದಲ್ಲಿ ಯಾವ ಋತುವಿನಲ್ಲಿ ಏನು ತಿಂದರೆ ಆರೋಗ್ಯ ಏನ್ ಅನಾರೋಗ್ಯ ಇಷ್ಟೆಲ್ಲ ವಿಷಯಗಳನ್ನು ಇತಿಹಾಸ ಪುರಾಣಗಳಲ್ಲಿ ಹೇಳುತ್ತೆ ಆರೋಗ್ಯ ಏನ್ ಚಿಂದ್ರೆಯನಾರೋಗ್ಯ ಇಷ್ಟೆಲ್ಲ ವಿಷಯಗಳನ್ನು ಇತಿಹಾಸ ಪುರಾಣಗಳಲ್ಲಿ ಹೇಳ್ತಾರೆ ಅಷ್ಟು ಅದ್ಭುತವಾದ ರೀತಿಯಲ್ಲಿ ವೇದವ್ಯಾಸ ದೇವರು ನಿರೂಪಣೆ ಮಾಡಿಕೊಟ್ಟಿದ್ದಾರೆ ಬಹಳ ವಿಸ್ತೃತವಾಗಿ ಆರೋಗ್ಯದ ಬಗ್ಗೆ ಧನ್ವಂತರಿಯೇ ನೇರವಾಗಿ ಸುಶ್ರುತನಿಗೆ ಉಪದೇಶ ಮಾಡಿದ ಅತಿ ಬೃಹತ್ತಾದ ಭಾಗ ಗರುಡ ಪುರಾಣದಲ್ಲಿ ಉಂಟು ರೈತಕಾಂಡದಲ್ಲಿ ಅಲ್ಲ ಪೂರ್ವ ಭಾಗದಲ್ಲಿ ಅಷ್ಟು ವಿಸ್ತೃತವಾಗಿ ಆರೋಗ್ಯದ ಬಗ್ಗೆ ವೇದವ್ಯಾಸ ದೇವರು ಗ್ರಂಥದಲ್ಲಿ ದಾಖಲು ಮಾಡ್ತಾರೆ ಸ್ವತಃ ಧನ್ವಂತರಿ ಸುಶ್ರುತನಿಗೆ ಉಪದೇಶ ಮಾಡಿತು ಈ ಎಲ್ಲ ಶಾಸ್ತ್ರಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಅದರೊಳಗಿಂದ ಟೆನ್ ಪರ್ಸೆಂಟ್ ಆದರೂ ನಾವು ಅನುಷ್ಠಾನದಲ್ಲಿ ತಂದರೆ ಚೆನ್ನಾಗಿರ್ಬೋದು ಆರೋಗ್ಯದಿಂದ ಹೀಗಾಗಿ ಗೋ ಗೋ ಅಂದರೆ ಮಾತು ಶಾಸ್ತ್ರ ಗೋವಿಂದ ಶಾಸ್ತ್ರಗಳನ್ನು ನಮಗೆ ಉಪದೇಶ ಮಾಡಿದವ ಅರ್ಥವಾಯ್ತಲ್ಲ ಗೋವಿಂದ ಆಯುರ್ವೇದಾದಿ ಶಾಸ್ತ್ರಗಳನ್ನ ಇತಿಹಾಸ ಪುರಾಣಗಳನ್ನ ವೇದಗಳನ್ನ ಉಪದೇಶ ಮಾಡಿದವ ಅವುಗಳಂತೆ ನಾವು ವರ್ತನೆ ಮಾಡಿದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಗೋವಿಂದ ಪೃಥ್ವಿಯಲ್ಲಿ ಸೂರ್ಯ ಚಂದ್ರರ ಕಿರಣಗಳಲ್ಲಿದ್ದು ಪೌಷ್ಟಿಕ ಆಹಾರಗಳನ್ನು ನಿರ್ಮಾಣ ಮಾಡಿಕೊಟ್ಟ ಅಂತಹ ಉಪಕಾರ ಮಾಡಿ ದೇವರು ನಮಗೆ ಅನುಗ್ರಹ ಮಾಡಿದ್ದಾನೆ ಎನ್ನುವುದರ ಸ್ಮರಣೆಯನ್ನು ಮಾಡಿದರೆ ಚೆನ್ನಾಗಿ ಆರೋಗ್ಯ ಇರಬಹುದು ಗೋವಿಂದ ನಮ್ಮ ಅಹಂಕಾರವನ್ನ ಕಳೆದುಕೊಂಡ್ರೆ ಆರೋಗ್ಯ ಚೆನ್ನಾಗಿರಬಹುದು ಗೋವಿಂದ ಸಜ್ಜನರ ಸಹವಾಸದಲ್ಲಿದ್ದರೆ ಸ್ವಭಾವದ ಗೋವಿನಂತೆ ಇರುವ ಜನರ ಸಹವಾಸದೊಳಗಿದ್ದರೆ ಅವರ ರಕ್ಷಣೆಗೆ ಪೋಷಣೆಗೆ ನಾವು ನಿಂತರೆ ನಾವು ಚೆನ್ನಾಗಿರಬಹುದು ಜೀವನದಲ್ಲಿ ಗೋವಿಂದ ಈ ಅರ್ಥದಲ್ಲಿ ಗೋವಿಂದನ ಸ್ಮರಣೆಯನ್ನು ಮಾಡಿ ಅಂತ ಅಚ್ಯುತ ಅನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲಾ ರೋಗಾ ಸತ್ಯಂ ಸತ್ಯಂ ವದಾಮ್ಯಹಂ ಅನಂತ ಎಂಬುದಾಗಿ ಪರಮಾತ್ಮನನ್ನು ಚಿಂತನೆ ಮಾಡಬೇಕು ಅನಂತ ಕೆಲವು ಊರುಗಳಲ್ಲಿ ವೈದ್ಯರು ಸಿಗುತ್ತಾರೆ ಕೆಲವು ಊರುಗಳಲ್ಲಿ ವೈದ್ಯರು ಇರೋದಿಲ್ಲ ವೈದ್ಯರಿಲ್ಲದೆ ಇದ್ದ ಊರಲ್ಲಿ ಇರಲೇಬಾರದು ಅಂತಿದೆ ನದಿ ವೈದ್ಯಸ್ತು ಪಂಚಮಃ ನದಿ ಇರಬೇಕು ವೈದ್ಯರಿರಬೇಕು ರಾಜರಿರಬೇಕು ಇವರೆಲ್ಲ ಇರೋಂತಹ ಸ್ಥಳದಲ್ಲೇನೆ ಇರಬೇಕು ಅಂತ ಸರಿ ವೈದ್ಯರಿರ್ತಾರೆ ಒಬ್ರೇ ಇರ್ತಾರೆ ಕೂಡಲೇ ಎಲ್ಲರನ್ನು ಅಟೆಂಡ್ ಮಾಡ್ಲಿಕ್ಕೆ ಅವರಿಗೆ ಆಗುವುದಿಲ್ಲ ದೊಡ್ಡ ಊರುಗಳಲ್ಲಿ ಸಮಸ್ಯೆ ಇಲ್ಲಪ್ಪ ಓಣಿಗೊಬ್ರು ವೈದ್ಯರು ಏನ್ ತೊಂದರೆ ಇಲ್ಲ ಅಂತಂತಾನೆ ಓಣಿಗೊಬ್ರು ವೈದ್ಯರಿದ್ರು ಮನೆಗೊಬ್ರು ವೈದ್ಯರಂತೂ ಇರೋದಿಲ್ಲ ಇರೋದಿಲ್ಲಲ್ಲ ಬಹಳ ಸೀರಿಯಸ್ ಆದ ಕೇಸ್ ಇದ್ರೆ ತಮ್ಮ ಮನೆಯಿಂದ ಅವರು ಬರೋದಕ್ಕಾದರೂ ಸಮಯ ಬೇಕು ಆಸ್ಪತ್ರೆಯಿಂದ ಬರೋದಕ್ಕೆ ಸಮಯ ಬೇಕು ಇವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋದಕ್ಕಾದರೂ ಸಮಯ ಬೇಕು ಸರಿ ಸಾಕಷ್ಟು ಅನುಕೂಲತೆಗಳು ದೊಡ್ಡ ಊರುಗಳಲ್ಲಿ ಇರಬಹುದು ಆದರೆ ನಿಜವಾದ ವೈದ್ಯ ಭಗವಂತ ನಿಜವಾದ ಭಿಷಕ್ ಭೇಷಜಂ ಭಿಷಕ್ ಔಷಧದ ಅವನೇ ಔಷಧಂ ಜಗತ ಸೇತು ಔಷಧದಲ್ಲಿಯೂ ಅವನೇ ಇದ್ದಾನೆ ಭಿಷಕ್ ವೈದ್ಯನು ಅವನೇ ವೇದ್ಯೋ ವೈದ್ಯ ಸದಾ ಯೋಗಿ ಅಂತಹ ಭಗವಂತ ಹೇಗಿದ್ದಾನೆ ಎಲ್ಲಿದ್ದಾನೆ ಯಾವಾಗ ಸಿಗ್ತಾನೆ ಯಾವಾಗ ಸಿಗುವುದಿಲ್ಲ ಯಾವ ಊರಲ್ಲಿ ಸಿಗ್ತಾನೆ ಯಾವ ಊರಲ್ಲಿ ಸಿಗೋದಿಲ್ಲ ಯಾರಿಗೆ ಸಿಗ್ತಾನೆ ಯಾರಿಗೆ ಸಿಗೋದಿಲ್ಲ ಹಣ ಇದ್ದವರಿಗೆ ಸಿಗ್ತಾನೆ ಹಣ ಇಲ್ಲದೆ ಇದ್ದವರಿಗೆ ಸಿಗೋದಿಲ್ಲ ಸಿಟಿಗಳಲ್ಲಿ ಸಿಗ್ತಾನೆ ಹಳ್ಳಿಗಳಲ್ಲಿ ಸಿಗೋದಿಲ್ಲ ಹಗಲು ಸಿಗ್ತಾನೆ ರಾತ್ರಿ ಸಿಗೋದಿಲ್ಲ ಏನಾದರೂ ಇದೆಯಾ ಅದಕ್ಕೆ ಉತ್ತರ ಅನಂತ ಚಿಂತೆ ಪಡಬೇಡಿ ಭಗವಂತ ಒಂದು ಮೂಲೆಯಲ್ಲಿ ಕುಳಿತವನಲ್ಲ ದೂರ ಹತ್ತಿರ ಬರೋದಿಲ್ಲ ಅನ್ನುವ ಸಮಸ್ಯೆ ಇಲ್ಲ ಶಹರಗಳಲ್ಲಿದ್ದಾನೆ ಇದ್ದಾನೆ ಹಳ್ಳಿಗಳಲ್ಲಿಲ್ಲ ಅಂತ ತಿಳಿಯಬೇಡಿ ಅನಂತ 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 ರೂಪಗಳಿಂದ ಭಗವಂತ ಎಲ್ಲ ಕಡೆಗೂ ಯಾವಾಗಲೂ ಇದ್ದಾನೆ ಎಲ್ಲರ ಮನೆಯಲ್ಲಿಯೂ ಇದ್ದಾನೆ ಎಲ್ಲರ ಮನಸ್ಸಿನಲ್ಲಿಯೂ ಇದ್ದಾನೆ ಎಲ್ಲರ ಶರೀರಗಳಲ್ಲಿಯೂ ಇದ್ದಾನೆ ಎಲ್ಲರ ಎಲ್ಲ ಅಂಗಾಂಗಗಳಲ್ಲಿಯೂ ಭಗವಂತ ಇದ್ದಾನೆ ಅವನ ಸ್ಮರಣೆ ಮಾಡುವುದೊಂದೇ ಒಂದು ತಡ ಭಗವಂತ ಅನುಗ್ರಹವನ್ನು ಮಾಡ್ತಾನೆ ರಕ್ಷಣೆ ಮಾಡ್ತಾನೆ ಆ ಭಗವಂತ ಎಲ್ಲಿಯೋ ಯಾವಾಗಲೋ ಇದ್ದ ದೊರಕ್ತಾನೆ ಯಾವಾಗಲೂ ಸಿಗೋದಿಲ್ಲ ಎಲ್ಲ ಕಡೆಗೂ ಸಿಗೋದಿಲ್ಲ ಅನ್ನುವ ಚಿಂತೆ ಬೇಡ ಅನಂತ ದೇಶತಃ ಕಾಲತಃ ಅನಂತ ಎಲ್ಲ ದೇಶಗಳಲ್ಲಿದ್ದಾನೆ ಎಲ್ಲ ಕಾಲಗಳಲ್ಲಿದ್ದಾನೆ ಅಂಥ ವೈದ್ಯ ದೇವ ಹೀಗಿರುವಾಗ ಯಾಕೆ ಚಿಂತೆ ಮಾಡ್ತೀರಿ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತ ಸಕಲಾರೋಗ ಸತ್ಯಂ ಸತ್ಯಂ ವದ ನೀರೇ ಸ್ನಾನ ಆದ್ರೆ ತಾನೇ ಅರ್ಚನೆ ಮನೆಯಲ್ಲಿ ನೀರಿಲ್ಲ ಮೊದಲು ಬೇಕು ನನಗ್ ಸ್ನಾನ ಮಾಡ್ಲಿಕ್ಕೆ ನೀರಿಲ್ಲ ದೇವರಿಗೆ ಅಭಿಷೇಕ್ ಮಾಡ್ಲಿಕ್ಕೆ ನೀರಿಲ್ಲ ಎಲ್ಲಿ ಅರ್ಚನೆ ಮಾಡೋದು ಅಂತಂದ್ರೆ ಅದಕ್ಕೂ ಸತ್ಯಸಂಧರ ಸ್ಮರಣೆ ಮಾಡಿದರೆ ಸಾಕು ನೀರಿಗೂ ಕೊರತೆ ಇಲ್ಲ ದೃಷ್ಟ ಗಂಗಾ ಗಂಗೆಯ ದರ್ಶನವನ್ನೇ ಮಾಡಿಕೊಂಡ ಮಹಾನುಭಾವರು ನೀರಿಲ್ವಾ ನಾನು ಸ್ಮರಣೆ ಮಾಡು ನಿನಗೆ ಒಳ್ಳೆಯ ಗಂಗಾ ಸನ್ನಿಧಾನ ಇರೋ ಹಾಗೆ ನಿನ್ನ ಮನೆಗೆ ನೀರಿನ ಕೊರತೆ ಇಲ್ಲದೆ ಇರೋ ಹಾಗೆ ಅನುಗ್ರಹ ಮಾಡುತ್ತೆ